ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, march 3ರ panchanga ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಯಾರೆಲ್ಲ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. march 3ರ panchanga ಅವಲೋಕನ ಮಾಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಲ್ಗುಣ ಮಾಸ. ಈ ದಿನ ಸೋಮವಾರ ನೋಡ್ರಿ. ಸೂರ್ಯೋದಯ ಬಂದು ಬೆಳಗ್ಗೆ 6 ಗಂಟೆ 33 ನಿಮಿಷ, ಸೂರ್ಯಾಸ್ತ 6 ಗಂಟೆ 29 ನಿಮಿಷ, ಚಂದ್ರೋದಯ 8 ಗಂಟೆ 55 ನಿಮಿಷ, ಚಂದ್ರಾಸ್ತ 9 ಗಂಟೆ 48 ನಿಮಿಷ, ಹಗಲಿನ ಅವಧಿ 11 ಗಂಟೆ 56 ನಿಮಿಷ. ಮತ್ತು ಈ ದಿನದ ತಿಥಿ ಏನು ವಿಶೇಷತೆ ಇದೆ ಅನ್ನೋದನ್ನು ನೋಡೋಣ. ಶುಕ್ಲ ಪಕ್ಷದ ಚತುರ್ಥಿ ತಿಥಿ ಇದು ಇಂದು 6 ಗಂಟೆ 3 ನಿಮಿಷದವರೆಗೆ ಇರುತ್ತೆ. ಅದಾದಮೇಲೆ ಶುಕ್ಲ ಪಕ್ಷದ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ನೋಡ್ರಿ, ವಿನಾಯಕ ಚತುರ್ಥಿ ಇದೆ ಮತ್ತು ಉಜ್ಜಯಿನಿಯ ಮರುಳಾರಾಧ್ಯರ ಒಂದು ಪುಣ್ಯ ದಿನ ಮತ್ತು ರಾಷ್ಟ್ರೀಯ ರಕ್ಷಣಾ ದಿನ. ಈ ಒಂದು ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ನೋಡ್ರಿ, 1954ರ ಡಿಸೆಂಬರ್ 7ರಂದು ಅಧಿಕೃತವಾಗಿ ಏನಪ್ಪ ಅಂತಂದ್ರೆ ಕಾರ್ಯಾರಂಭ ಮಾಡಿತ್ತು. ಆಗಿನ ಒಂದು ಭಾರತದ ಪ್ರಧಾನಿಗಳಾದ ಜವಾಹರ್ಲಾಲ್ ನೆಹರೂರವರು ಇದನ್ನು ಮಾಡಿದರು. ಆನಂತರ 1955 ಜನವರಿ 16ರಂದು ಇದರ ಒಂದು ಉದ್ಘಾಟನಾ ಸಮಾರಂಭ ನಡೀತು ನೋಡ್ರಿ. ಈ ಒಂದು ರಾಷ್ಟ್ರೀಯ ಅಕಾಡೆಮಿ ಏನಂತಂದ್ರೆ ಭಾರತೀಯ ಸೈನ್ಯ ಸೇವೆಗಳ ಒಂದು ಜಂಟಿ ಸೇವಾ ಅಕಾಡೆಮಿ ಆಗಿರ್ತೈತೆ ನೋಡ್ರಿ. ಇದು ಸೈನ್ಯ ವಿಭಾಗಗಳು ಮೂರು ನಿಮಗೆ ಗೊತ್ತಿರ್ಬೋದು ಅನ್ಕೊತೀನಿ. ಅದಕ್ಕೆಲ್ಲ ಇದೇನಪ್ಪ ಅಂದ್ರೆ ಪೂರ್ವ ನಿಯೋಜಿತವಾಗಿ ತರಬೇತಿಗಳನ್ನು ತೆರಳುವಂಥ ಒಂದು ತರಬೇತಿಗೆ ತೆರಳೋದಕ್ಕಿಂತ ಮುಂಚೆ ಕೊಡುವಂಥ ತರಬೇತಿಯನ್ನು ಇದು ನೀಡಲಾಗುತ್ತೆ. ಇದು ಏನಪ್ಪ ಅಂದ್ರೆ ಇದು ಎಲ್ಲ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ ಎಲ್ಲದಕ್ಕೂ ಇದು ತರಬೇತಿಯನ್ನು ಕೂಡ ನೀಡುತ್ತೆ ನೋಡ್ರಿ. ಸಂಕ್ಷಿಪ್ತ ಇದರ ಮಾಹಿತಿಯನ್ನು ಸ್ವಲ್ಪ ಹೇಳಿದ್ದೀನಿ. ಮತ್ತು ಈ ದಿನದ ನಕ್ಷತ್ರ ಚರಣವನ್ನು ನೋಡೋಣ. ರೇವತಿ ನಕ್ಷತ್ರ ಇದು 6 ಗಂಟೆ 40 ನಿಮಿಷದ ತನಕ ಇರುತ್ತೆ. ಅದಾದಮೇಲೆ ಅಶ್ವಿನಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಇದು 4 ಗಂಟೆ 33 ನಿಮಿಷದವರೆಗೆ ಇರುತ್ತೆ ನೋಡ್ರಿ. ರೇವತಿ 3 ಇದು 1 ಗಂಟೆ 14 ನಿಮಿಷದವರೆಗೆ ಇರುತ್ತೆ. ರೇವತಿ 4 ಇದು 6 ಗಂಟೆ 40 ನಿಮಿಷದವರೆಗೆ ಇರುತ್ತೆ. ಅಶ್ವಿನಿ 1 ಇದು 12 ಗಂಟೆ 6 ನಿಮಿಷದವರೆಗೆ ಇರುತ್ತೆ. ಅಶ್ವಿನಿ 2 ಇದು 5 ಗಂಟೆ 33 ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಒಂದು ನಕ್ಷತ್ರ ಮತ್ತು ನಕ್ಷತ್ರ ಚರಣದ ಮಾಹಿತಿ. ಮತ್ತು ಈ ದಿನದ ಯೋಗ ಕರಣವನ್ನು ನೋಡೋಣ. ಈ ದಿನದ ಯೋಗ ಬಂದು ಶುಕ್ಲ ಯೋಗ, ಇದು 8 ಗಂಟೆ 57 ನಿಮಿಷದವರೆಗೆ ಇರುತ್ತೆ. ಅದಾದಮೇಲೆ ಬ್ರಹ್ಮಯೋಗ ಪ್ರಾರಂಭ ಆಗುತ್ತೆ. ಕರಣ ಬಂದು ಪ್ರಥಮ ಕರಣ ವಣಿಜ, ಇದು 7 ಗಂಟೆ 32 ನಿಮಿಷದವರೆಗೆ. ದ್ವಿತೀಯ ಕರಣ ವಿಷ್ಟಿ, ಇದು 6 ಗಂಟೆ 3 ನಿಮಿಷದವರೆಗೆ ಇರುತ್ತೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಮೀನರಾಶಿ.
ಮತ್ತು ಈ ದಿನದ ರಾಹುಕಾಲ 8 ಗಂಟೆ 2 ನಿಮಿಷದಿಂದ 9 ಗಂಟೆ 32 ನಿಮಿಷದವರೆಗೆ ಇರುತ್ತೆ. ಗುಳಿಕ ಕಾಲ 2 ಗಂಟೆ 1 ನಿಮಿಷದಿಂದ 3 ಗಂಟೆ 30 ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ 11 ಗಂಟೆ 1 ನಿಮಿಷದಿಂದ 12 ಗಂಟೆ 31 ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ 12 ಗಂಟೆ 31 ನಿಮಿಷದಿಂದ 31 ನಿಮಿಷದ ತನಕ ಇರುತ್ತೆ ನೋಡಿರಿ. ದುರ್ಮುಹೂರ್ತ 12 ಗಂಟೆ 55 ನಿಮಿಷದಿಂದ 1 ಗಂಟೆ 43 ನಿಮಿಷದ ತನಕ ಇರುತ್ತೆ. ಅದೇ ಥರ 3 ಗಂಟೆ 18 ನಿಮಿಷದಿಂದ 4 ಗಂಟೆ 6 ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ. ಇದಿಷ್ಟು ಈ ದಿನದ ಮಾಹಿತಿ. ಮತ್ತು ಶುಭ ಸಮಯ ನೋಡೋದಾದರೆ ಬ್ರಹ್ಮ ಮುಹೂರ್ತ ಬೆಳಗ್ಗೆ 4 ಗಂಟೆ 56 ನಿಮಿಷದಿಂದ 5 ಗಂಟೆ 44 ನಿಮಿಷದವರೆಗೆ, ವಿಜಯ ಮುಹೂರ್ತ 2 ಗಂಟೆ 31 ನಿಮಿಷದಿಂದ 3 ಗಂಟೆ 18 ನಿಮಿಷದವರೆಗೆ, ಅಭಿಜಿನ್ ಕಾಲ 12 ಗಂಟೆ 7 ನಿಮಿಷದಿಂದ 12 ಗಂಟೆ 55 ನಿಮಿಷದವರೆಗೆ ಅಬ್ಜಿನ್ ಕಾಲ ಇರುತ್ತೆ ನೋಡಿರಿ. ಅದೇ ಥರ ಗೋಧೂಳಿ ಮುಹೂರ್ತ ನೋಡಬೇಕಂದ್ರೆ ಸಾಯಂಕಾಲ ಗೋಧೂಳಿ ಮುಹೂರ್ತ 6 ಗಂಟೆ 26 ನಿಮಿಷದಿಂದ 6 ಗಂಟೆ 38 ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಈ ಒಂದು ಪಂಚಾಂಗದ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಹಾಕಿರಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.